ಸ್ನೇಹಿತರೆ, ಎಲ್ಲರೂ ಕೂಡ ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ವಿ.ಕೃ.ಗೋಕಾಕ್ರವರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಆಲ್ರೆಡಿ ನಿಮಗೆ ಗೊತ್ತು, ಇವರು ಕೂಡ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತೇಳಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನಾವು ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನಾವು ಇತ್ತೀಚಿನ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಜೊತೆಗೆ KPSC, KAನವರು ನಡೆಸ್ತಕ್ಕಂಥ ಎಲ್ಲ ರೀತಿಯ ಪರೀಕ್ಷೆಗಳು, SDA, FDA, village accountant, PDO, PSTR, GPSTR, HSTR, NET, SLET, ಈ ರೀತಿ ಎಲ್ಲ ಪರೀಕ್ಷೆಗಳಿಗೂ ಅನುಕೂಲ ಆಗುವ ರೀತಿಯಲ್ಲಿ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಜೊತೆಗೆ ಕೊನೆಯಲ್ಲಿ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಕೂಡ ಇದೆ. ಹೆಚ್ಚು ಕಡಿಮೆ ಒಂದು 10ರಿಂದ 15 ಪ್ರಶ್ನೆಗಳು ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ವಿ.ಕೃ.ಗೋಕಾಕ್ರವರ ಮೇಲೆ ಕೇಳಿದ್ದಾರೆ ಅನ್ನೋದನ್ನು ಕೂಡ ಮನಗೊಂಡು ಅವುಗಳನ್ನೆಲ್ಲ ಒಂದು ಕಡೆ ಕೂಡಿಸಿ ಕೊಡುವಂಥ ಪ್ರಯತ್ನ ಸ್ನೇಹಿತರೆ, ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಎಲ್ಲ ವಿಡಿಯೋವನ್ನು ನೋಡಿ. ಇಷ್ಟ ಆದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಕಮೆಂಟ್ ಮುಖಾಂತರ ಏನೇ ನಿಮ್ಮ ಅನಿಸಿಕೆಗಳಿದ್ದರೂ ತಿಳಿಸಿ ಅಂತ ಹೇಳ್ತಾ, ವಿ.ಕೃ.ಗೋಕಾಕ್ ಇವರ ಕಾಲ ಬಂದು 1909ರಿಂದ 1992, ಅವರ ಭಾವಚಿತ್ರ. ನೆಕ್ಸ್ಟು ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್ ಅಂತ ಹೇಳಿ. ವಿ.ಕೃ.ಗೋಕಾಕ್ ಅಂದರೆ ವಿನಾಯಕ ಕೃಷ್ಣ ಗೋಕಾಕ್ ಅಂತೇಳಿ. ಜನನ 9/8/1909ರಲ್ಲಿ ಜನಿಸ್ತಾರೆ. ಸ್ಥಳ ಸವಣೂರು, ಹಾವೇರಿ ಜಿಲ್ಲೆಯ ಸವಣೂರಿನಲ್ಲಿ ಜನಿಸ್ತಾರೆ. ತಂದೆ ಕೃಷ್ಣರಾಯ ಅಂತೇಳಿ, ತಾಯಿ ಸುಂದರಮ್ಮ ಅಂತೇಳಿ. ವಿದ್ಯಾಭ್ಯಾಸ MA ಪದವಿಯನ್ನು ಪಡೀತಾರೆ. ವೃತ್ತಿ ಪ್ರಾಧ್ಯಾಪಕರಾಗಿರ್ತಾರೆ, ಜೊತೆಗೆ ಸಾಹಿತಿಗಳಾಗಿರ್ತಾರೆ. ಕಾವ್ಯನಾಮ ವಿನಾಯಕ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ವಿನಾಯಕ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದಂಥ ಕವಿ ಯಾರು ಅಂತ ಕೇಳೋ ಸಾಧ್ಯತೆ ಇರ್ತವೆ. ವಿ.ಕೃ.ಗೋಕಾಕ್ ಇವರು ನವ್ಯತೆಗೆ ಬುನಾದಿಯನ್ನು ಹಾಕಿದ್ರು. ಆಲ್ರೆಡಿ ನಾವು ನವೋದಯ ಸಾಹಿತ್ಯ ಇವನ್ನೆಲ್ಲ ಹೇಳ್ತೀವಲ್ಲ, ಅದರಲ್ಲಿ ನವ್ಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ ಅಂತೆಲ್ಲ ಬರುತ್ತೆ. ಇದರಲ್ಲಿ ಇವರು ನವ್ಯತೆ ಅಂದರೆ ನವ್ಯ ಸಾಹಿತ್ಯಕ್ಕೆ ಬುನಾದಿಯನ್ನು ಹಾಕಿದವರು ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಕೂಡ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನವ್ಯತೆಗೆ ಬುನಾದಿಯನ್ನು ಹಾಕ್ತಂಥವ್ರು ವಿ.ಕೃ.ಗೋಕಾಕ್ ಅನ್ನೋ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ವಿನಾಯಕ ಅವರ ಕಾವ್ಯನಾಮ ಆಗಿರುತ್ತೆ. ಮೊದಲ ಕಾವ್ಯ ಕಲೋಪಾಸಕ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಮೊದಲ ಕಾವ್ಯ ಕಲೋಪಾಸಕ ಅಂತೇಳಿ 1934ರಲ್ಲಿ ಇದನ್ನು ಪ್ರಕಟಿಸ್ತಾರೆ. ಇದಾದಮೇಲೆ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭಿಸುತ್ತೆ. ಯಾವ ಕೃತಿಗೆ ಅಂದರೆ ಭಾರತ ಸಿಂಧು ರಶ್ಮಿ ಅಂತೇಳಿ. ಇದು ಒಂದು ಮಹಾಕಾವ್ಯವಾಗಿದೆ. ಹಾಗಾಗಿ ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇದಾದಮೇಲೆ 1960ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸುತ್ತೆ, ದ್ಯಾವ ಪೃಥ್ವಿ ಅಂತ ಹೇಳಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಭಾರತ ಸಿಂಧು ರಶ್ಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ 1960ರಲ್ಲಿ ದ್ಯಾವ ಪೃಥ್ವಿ ಅಂತ ಹೇಳಿ. ಓಕೆನಾ? ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇವರ ಮರಣ ಬಂದು 28/4/1997ರಲ್ಲಿ ಆಗುತ್ತೆ. ಇವರ ಸಾಹಿತ್ಯ ಪ್ರಕಾರ ಯಾವುದು ಅಂದರೆ ನವ್ಯ ಕಾವ್ಯ ಅಂತ ಬರುತ್ತೆ. ಆಲ್ರೆಡಿ ಹೇಳಿದ್ವಲ್ಲ, ನವ್ಯತೆಗೆ ಬುನಾದಿಯನ್ನು ಹಾಕಿದ್ರು ಅಂತೇಳಿ. ಜೊತೆಗೆ ಇವರು 5ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟು ಮುಂದೆ ಹೋಗೋಣ.
ಇವರ ಕವನ ಸಂಕಲನಗಳು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಈ ಎಲ್ಲ ಕಾವ್ಯಗಳನ್ನ ಅಥವಾ ಕವನ ಸಂಕಲನಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇವುಗಳ ಮೇಲೆ ಪ್ರಶ್ನೆಯನ್ನು ಕೇಳೋದು ಸಾಧ್ಯತೆ. ಭಾರತ ಸಿಂಧು ರಶ್ಮಿ ಅಂತಕ್ಕಂಥದ್ದು ಮಹಾಕಾವ್ಯ, ಆಲ್ರೆಡಿ ನಿಮಗೆ ಗೊತ್ತಿದೆ, ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ ಅಂತೇಳಿ. ನೆಕ್ಸ್ಟು ಪಯಣ ಅಂತೇಳಿ 1937ರಲ್ಲಿ ಪ್ರಕಟಿಸ್ತಾರೆ. ಸರಳ ರಗಳಿಯ ನೂತನ ಅಭಿವ್ಯಕ್ತಿ ಪಡೆದಂತಹ ಗ್ರಂಥ ಇದಾಗಿರುತ್ತೆ, ಅಂದರೆ ಸರಳ ರಗಳಿಯಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು. ತ್ರಿವಿಕ್ರಮರ ಆಕಾಶಗಂಗೆ ಅಂತೇಳಿ ಚಂಪು ಕಾವ್ಯ. ಚಂಪು ಕಾವ್ಯ ಅಂದರೆ ಗೊತ್ತು ನಿಮಗೆ, ಗದ್ಯ ಮತ್ತು ಪದ್ಯ ಎರಡೂ ಮಿಶ್ರಣವಾಗಿ ರಚನೆ ಮಾಡಿರ್ತಕ್ಕಂತಹ ಕಾವ್ಯ ಆಗಿರುತ್ತೆ ಇದು. ತ್ರಿವಿಕ್ರಮರ ಆಕಾಶಗಂಗೆ. ಈ ರೀತಿ ಏನು ಕಲರಲ್ಲಿ ಹೈಲೈಟ್ ಮಾಡಿ ಕೊಟ್ಟಿದ್ದೀವಿ ಇವೆಲ್ಲನೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಅಂದರೆ ಇಂದಿನ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಅಂತ ಅರ್ಥ. ತ್ರಿವಿಕ್ರಮರ ಆಕಾಶಗಂಗೆ ಚಂಪು ಕಾವ್ಯ. ಇಂದಲ್ಲ ನಾಳೆ ಅಂತಕ್ಕಂಥದ್ದು ಚಂಪು ಕಾವ್ಯ ಆಗಿದೆ. ಸಮುದ್ರ ಗೀತೆಗಳು, ಇದ್ರ ಮೇಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, ಇದು ಕೂಡ ಇವರ ಕವನ ಸಂಕಲನ. ಅಭ್ಯುದಯ, ವಿನಾಯಕರ ಸುನೀತಗಳು, ನವ್ಯ ಕವಿತೆಗಳು, ಉಗಮ, ಚಿಂತನ, ಬಾಳ ದೇಗುಲದಲ್ಲಿ, ದ್ಯಾವ ಪೃಥಿವಿ, ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಕೃತಿ. ಊರ್ಣನಭ, ಕಾಶ್ಮೀರ, ಹಿಗ್ಗು ಹಾಗೂ ನವ್ಯ ಗೀತೆಗಳು ಅಂತಕ್ಕಂಥ ಒಂದು ಕವನ ಸಂಕಲನಕ್ಕೆ ಇವರು ಹೊಸ ಚಂದ ಮಾರ್ಗಗಳನ್ನು, ಛಂದೋ ಮಾರ್ಗಗಳನ್ನು, ಛಂದಸ್ಸನ್ನು ಹಾಕಿ ಈ ಎರಡು ಗೀತೆಗಳನ್ನು ಅಥವಾ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಹಿಗ್ಗು ಹಾಗೂ ನವ್ಯ ಗೀತೆಗಳು ಅಂತೇಳಿ ಅದನ್ನೊಂದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಇವರು ಒಂದಷ್ಟು ನಾಟಕಗಳನ್ನ ಬರೆದಿದ್ದಾರೆ. ಒಂದು ಜನನಾಯಕ ಅಂತೇಳಿ, ಯುಗಾಂತರ, ವಿಮರ್ಶಕ ವೈದ್ಯ, ಮುನಿದ ಮಾರಿ, ಶ್ರೀಮಂತ ಅಂತೇಳಿ. ಇದರಲ್ಲಿ ಯುಗಾಂತರ, ಮುನಿದ ಮಾರಿ ಆಲ್ರೆಡಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವೆರಡೂ ಕೂಡ ಯುಗಾಂತರ, ಮುನಿದ ಮಾರಿ ಎಂಬುದು ಯಾರ ನಾಟಕಗಳು ಅಂತೇಳಿ ವಿಕೃ ಗೋಕಾಕ್ರವರು. ಜೊತೆಗೆ ಜನನಾಯಕ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟು ಕೃತಿಗಳನ್ನ ನೆನ್ಪಿಟ್ಕೊಳ್ಳಿ: ಜನನಾಯಕ, ಯುಗಾಂತರ, ವಿಮರ್ಶಕ ವೈದ್ಯ, ಮುನಿದ ಮಾರಿ, ಶ್ರೀಮಂತ ಅಂತೇಳಿ. ಇದಾದಮೇಲೆ ಪ್ರವಾಸ ಕಥನಗಳು ಕೂಡ ಬರೆದಿದ್ದಾರೆ, ತುಂಬ ಪ್ರಮುಖವಾಗಿರ್ತಕ್ಕಂಥದ್ದು. ಇದನ್ನು ಆಲ್ರೆಡಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಸ್ನೇಹಿತರೆ. ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ, ನೋಡಿ ಎಷ್ಟು ಚೆನ್ನಾಗಿದೆ, ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ. ಈ ಪ್ರವಾಸ ಕಥನವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತಂದರೆ ವಿಕೃ ಗೋಕಾಕ್ರವರು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈಸಿಯಾಗಿರುತ್ತೆ, ಏನು ಕಷ್ಟ ಅನ್ಸೋದಿಲ್ಲ. ಒಂದಷ್ಟು ಕಾದಂಬರಿಗಳನ್ನು ಕೂಡ ಬರೆದಿದ್ದಾರೆ. ಇಜ್ಜೋಡು ನಿಮಗೆ ಗೊತ್ತಿದೆ, ಇಜ್ಜೋಡು, ಸಮರಸವೇ ಜೀವನ, ಸಮುದ್ರಯಾನ, ಈ ಮೂರು ಕಾದಂಬರಿಗಳ ಮೇಲೆ ಆಲ್ರೆಡಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ದಲಿತ ಸಮುದ್ರಯಾನ, ಏರಿಳಿತ, ಇಷ್ಟು ಕೂಡ ಇವರ ಕಾದಂಬರಿಗಳಾಗಿದ್ದಾವೆ, ನೆನ್ಪಿಟ್ಕೊಳ್ಳಿ. ಇಜ್ಜೋಡು, ಸಮರಸವೇ ಜೀವನ, ದಲಿತ ಸಮುದ್ರಯಾನ, ಏರಿಳಿತ, ಸಮುದ್ರಯಾನ, ಇಷ್ಟು ಕೂಡ ಇವರ ಕಾದಂಬರಿಗಳಾಗಿರ್ತವೆ. ನೆಕ್ಸ್ಟು ಒಂದಷ್ಟು ವಿಮರ್ಶಾ ಗ್ರಂಥಗಳನ್ನು ಕೂಡ ಬರೆದಿದ್ದಾರೆ, ನೋಡ್ತಗೋಣ. ಸಾಹಿತ್ಯದಲ್ಲಿ ಪ್ರಗತಿ, ನವ್ಯತೆ ಹಾಗೂ ಕಾವ್ಯದ ಚಿಂತನೆ, ವಿಶ್ವಮಾನವ ದೃಷ್ಟಿ, ಕವಿಕಾವ್ಯ ಮಹೋನ್ನತಿ, ಸೌಂದರ್ಯ ಮೀಮಾಂಸೆ, ಇಂದಿನ ಕನ್ನಡ ಕಾವ್ಯದ ಗೊತ್ತುಗುರಿಗಳು, ಬೇಂದ್ರೆಯವರ ಕಾವ್ಯಗುಣ ಹಾಗೂ ಪ್ರಯೋಗಶೀಲತೆ, ಅರ್ಪಣಾ ದೃಷ್ಟಿ, ಆಂಗ್ಲ ಸಾಹಿತ್ಯ ನೀಡಿದ ಸ್ಫೂರ್ತಿ, ಇಷ್ಟು ಕೂಡ ಇವರು ಬರೆದಿರ್ತಕ್ಕಂಥ ವಿಮರ್ಶನ ಗ್ರಂಥಗಳಾಗಿದ್ದಾವೆ. ಇವರ ಆತ್ಮಕಥೆಯನ್ನು ಕೂಡ ಬರೆದಿದ್ದಾರೆ, ಜೀವನ ಪಾಠಗಳು ಅಂತೇಳಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ವಿ.ಕೃ. ಗೋಕಾಕ್ರವರ ಆತ್ಮಕಥನ ಯಾವುದು ಅಂದರೆ ಜೀವನ ಪಾಠಗಳು ಅಂತೇಳಿ ಸ್ನೇಹಿತರೆ. ನೆಕ್ಸ್ಟ್ ಮುಂದೆ ಹೋಗೋಣ. ಒಂದಷ್ಟು ಕೃತಿಗಳನ್ನ ಅಂದರೆ ಅನುವಾದ ಕೃತಿಗಳನ್ನು ಕೂಡ ಬರೆದಿದ್ದಾರೆ ಇವರು ಇಂಗ್ಲೀಷ್ನಲ್ಲಿ. ನೂತನ ಯುಗದ ಪ್ರವಾದಿ ಅಂತೇಳಿ, ಇದು ಇಂಗ್ಲೀಷ್ ಕಾದಂಬರಿಯಾಗಿದೆ, ಅನುವಾದ ಕೃತಿ, ಓಕೆನಾ. ನೂತನ ಯುಗದ ಪ್ರವಾದಿ ಅಂತೇಳಿ ಇಂಗ್ಲೀಷ್ ಕಾದಂಬರಿಗಳನ್ನೇ ಬರೆದಿದ್ದಾರೆ, ಇದು ಅನುವಾದ ಮಾಡಿದ್ದಾರೆ, ಇಲ್ಲಿ ಕಾದಂಬರಿಗಳನ್ನೇ ಇವರು ಬರೆದಿದ್ದಾರೆ. ಇದರಲ್ಲಿ Narahari, protest of new India ಅಂತಕ್ಕಂಥದ್ದು ಪ್ರಾಫೆಟ್ ಆಫ್ ನ್ಯೂ ಇಂಡಿಯಾ ಅಂತ 1977ರಲ್ಲಿ ಬರೀತಾರೆ. ಇದು ಇಂಗ್ಲೀಷ್ ಕಾದಂಬರಿಗಳಾಗಿದ್ದಾವೆ, ನರಹರಿ ಮತ್ತು ಪ್ರಾಫೆಟ್ ಆಫ್ ನ್ಯೂ ಇಂಡಿಯಾ ಅಂತ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ಸಂಪಾದಿತ ಕೃತಿಗಳು ಕೂಡ ಮಾಡಿದ್ದಾರೆ ಸಂಪಾದನೆಯನ್ನು, ಯಾವುವು ಅಂತಂದರೆ ವಿಮರ್ಶಾ ತತ್ವಗಳು ಹಾಗೂ ಪ್ರಾಯೋಗಿಕ ವಿಮರ್ಶೆ ಅಂತೇಳಿ. ಇದಾದಮೇಲೆ ಒಂದಷ್ಟು ಕವನಗಳನ್ನು ಕೂಡ ಬರೆದಿದ್ದಾರೆ, ತುಂಬ ಪ್ರಮುಖವಾಗಿರ್ತಕ್ಕಂಥ ಆಲ್ರೆಡಿ ಹೇಳಿದ್ವಿ. ಹಿಗ್ಗು ಹಾಗೂ ನವ್ಯಗೀತೆಗಳು ಅಂತಕ್ಕಂಥ ಹೊಸ ಛಂದೋಮಾರ್ಗವನ್ನು ಬಳಸಿ ರಚನೆ ಮಾಡಿರ್ತಕ್ಕಂಥ ಕವನಗಳು ಹಿಗ್ಗು ಹಾಗೂ ನವ್ಯಗೀತೆಗಳು ಅಂತೇಳಿ. ಇದ್ರ ಜೊತೆಗೆ ಇಂಗ್ಲೀಷ್ ಕವನ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ನೋಡಿ, ಇದು ಅನುವಾದ ಇಂಗ್ಲೀಷ್ ಕಾದಂಬರಿಯಾಗಿದೆ. ಇವರು ಸ್ವತಃ ಬರೆದಿರ್ತಕ್ಕಂಥ ಇಂಗ್ಲೀಷ್ ಕಾದಂಬರಿಗಳು ಇವು. ಈಗ ಇಂಗ್ಲೀಷ್ ಕವನ ಸಂಕಲನಗಳು ಯಾವುವು ಅಂದರೆ the song of life ಅಂತ 1947ರಲ್ಲಿ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ. ಇನ್ನು ನೆಕ್ಸ್ಟು ಇನ್ ಲೈಫ್ ಟೆಂಪಲ್ ಅಂತಕ್ಕಂಥದ್ದು ಕೂಡ ಇವರ ಇಂಗ್ಲೀಷ್ ಕವನ ಸಂಕಲನ ಆಗಿದೆ. ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಇತರೆ ಕೆಲವೊಂದಷ್ಟು ಕೃತಿಗಳನ್ನ ಬರೆದಿದ್ದಾರೆ. ಚೆಲುವಿನ ನಿಲುವು, ಇಂದಿನ ಕರ್ನಾಟಕ, ಸಪ್ತಸಿಂಧು ದರ್ಶನ, ಸಪ್ತರಶ್ಮಿ, ಋಗ್ವೇದದಲ್ಲಿ ಕ್ರಾಂತದೃಷ್ಟಿ ಅಂತಕ್ಕಂಥದ್ದು ಇವರ ಕೃತಿಗೆ ಸಂಬಂಧಪಟ್ಟಂಥ ವಿಚಾರ. ಇದರ ಜೊತೆಗೆ 1980ರ ಸುಮಾರಿನಲ್ಲಿ ಗೋಕಾಕ್ ಚಳುವಳಿ ಕೂಡ ನಡೆಯುತ್ತೆ ಸ್ನೇಹಿತರೆ. ರಾಜ್ಕುಮಾರ್ ಎಲ್ಲರೂ ಕೂಡ ಗೋಕಾಕ್ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಈ ಗೋಕಾಕ್ ಚಳುವಳಿಯ ಮುಖ್ಯ ರೂವಾರಿ ಯಾರು ಅಂದರೆ ವಿ.ಕೃ.ಗೋಕಾಕ್. ಅವರು ಒಂದು ವರದಿಯನ್ನು ಕೊಡ್ತಾರೆ. ಯಾಕೆಂದರೆ 1956ರಲ್ಲಿ ಭಾಷಾವಾರು ಪ್ರಾಂತ್ಯಗಳ ರಚನೆ ಆಗುತ್ತೆ. ಆ ಸಂದರ್ಭದಲ್ಲಿ ತ್ರಿಭಾಷಾ ಸೂತ್ರವನ್ನು ಅನುಸರಿಸ್ತಾರೆ. ಅಂದರೆ ಪ್ರಾದೇಶಿಕ ಅಂದರೆ ದಕ್ಷಿಣ ಭಾರತದಲ್ಲಿ ತ್ರಿಭಾಷಾ ಸೂತ್ರವನ್ನು ಅಳವಡಿಸ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ತಾರೆ. ಅಂದರೆ ಅವರ ಮಾತೃಭಾಷೆ ಒಂದು, ಇಂಗ್ಲೀಷ್ ಒಂದು, ಹಿಂದಿಯನ್ನು, ಇದು ತ್ರಿಭಾಷಾ ಸೂತ್ರ. ಈ ಒಂದು ನಿಟ್ಟಿನಲ್ಲಿ ಅವೆಲ್ಲ ತ್ರಿಭಾಷಾ ಸೂತ್ರ ಜಾರಿಯಲ್ಲಿದ್ದರೂ ಕೂಡ ಕೆಲವೊಂದು ಶಾಲೆಗಳಲ್ಲಿ ಕನ್ನಡವನ್ನು ನೆಗ್ಲೆಕ್ಟ್ ಮಾಡಿರ್ತಾರೆ. ಹಾಗಾಗಿ ಆ ದೃಷ್ಟಿಯಲ್ಲಿ ಕನ್ನಡವನ್ನು ಕಡ್ಡಾಯವಾಗಿ ಅಧ್ಯಯನ ಮಾಡಲೇಬೇಕು ಅನ್ನೋ ದೃಷ್ಟಿನಲ್ಲಿ ಈ ಚಳುವಳಿ ನಡೆಯುತ್ತೆ. ಜೊತೆಗೆ ಗೋಕಾಕ್ರವರು ತಮ್ಮ ವರದಿಯನ್ನು ಕೂಡ ಕೊಡ್ತಾರೆ. ಆದರೆ ಸರ್ಕಾರ ಈ ವರದಿಯನ್ನು ಜಾರಿ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಗೋಕಾಕ್ ಚಳುವಳಿ ನಡೆಯುತ್ತೆ. ಇದರಲ್ಲಿ ಏನು ವಿಶೇಷತೆ ಅಂದರೆ ಪ್ರೌಢಶಾಲೆಗಳಲ್ಲಿ ಕನ್ನಡವನ್ನು ಪ್ರಥಮ ಭಾಷೆಯನ್ನಾಗಿ ಅಧ್ಯಯನ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ. ಇದಾದಮೇಲೆ ಕನ್ನಡೇತರ ಶಾಲೆಗಳು 3ರಿಂದ 10ನೇ ತರಗತಿಯವರೆಗೆ ಕನ್ನಡವನ್ನು ಒಂದು ಭಾಷೆಯನ್ನಾಗಿ, ಅಂದರೆ ಅವ್ರು ಫಸ್ಟ್ ಲ್ಯಾಂಗ್ವೇಜ್ ಆದರೂ ಆಗೋದ್ರು ಆಗ್ಬೋದು, ಕನ್ನಡೇತರ ಶಾಲೆಗಳು ಸೆಕೆಂಡ್ ಲ್ಯಾಂಗ್ವೇಜ್ ಅಥವಾ ಥರ್ಡ್ ಲ್ಯಾಂಗ್ವೇಜ್ ಆಗಿ ಕೂಡ ಏನು ಮಾಡ್ಬೋದು, ಅಧ್ಯಯನವನ್ನು ಮಾಡ್ಬೋದು ಅನ್ನೋ ದೃಷ್ಟಿನಲ್ಲಿ ಈ ಗೋಕಾಕ್ ಚಳುವಳಿ ವರದಿ ಇರುತ್ತೆ. ಅದನ್ನು ಜಾರಿ ಮಾಡಬೇಕು ಅಂತ ಬೆಂಗಳೂರಿಂದ ಬೆಳಗಾವಿವರೆಗೂ ಕೂಡ ಏನು ಮಾಡ್ತಾರೆ, ಚಳುವಳಿಯನ್ನು ನಡೆಸ್ತಾರೆ. ಇದು ಗೋಕಾಕ್ ಚಳುವಳಿಯ ಒಂದು ವಿಶೇಷತೆ. ಅಂದರೆ ಕನ್ನಡವನ್ನು ಕಡ್ಡಾಯವಾಗಿ ಅಧ್ಯಯನ ಮಾಡಬೇಕು, ಹೈಸ್ಕೂಲ್ಗಳಲ್ಲಿ ಪ್ರಥಮ ಭಾಷೆ ಆಗಬೇಕು, ಕನ್ನಡೇತರ ಶಾಲೆಗಳಲ್ಲಿ ಅವರು ಯಾವ ಭಾಷೆಯನ್ನಾಗಿ ಬೇಕಾದರೂ ಆಯ್ಕೆ ಮಾಡ್ಕೊಳ್ಬೋದು ಅನ್ನೋದೇ ಗೋಕಾಕ್ ಚಳುವಳಿಯ ಒಂದು ವರದಿ. ನೆಕ್ಸ್ಟ್ ಇದಾದಮೇಲೆ ಇವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಗೌರವಗಳನ್ನ ನೋಡ್ತಾ ಹೋಗೋಣ ಬನ್ನಿ. 1958ರಲ್ಲಿ ಬಳ್ಳಾರಿಯಲ್ಲಿ ನಡೆದಂತಹ 40ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, 1958 ಬಳ್ಳಾರಿಯಲ್ಲಿ ನಡೆದಂಥ 40ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸ್ನೇಹಿತರೆ, ಈ ಇಯರ್ಗಳನ್ನೆಲ್ಲ ನಾವೇನು ಮಾಡಬೇಕು, ಹಿಂದೆ ಮುಂದೆ ಲಿಂಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಅಂದರೆ 1947 ಸ್ವತಂತ್ರ ಬಂದಿದ್ದು ಗೊತ್ತು, 1948 ಗಾಂಧೀಜಿಯವರು ಮರಣ ಹೊಂದಿದಂಥ ವರ್ಷ. ಆಗ ಮರಣ ಹೊಂದಿರೋದನ್ನು ಮತ್ತು ವಿ.ಕೃ.ಗೋಕಾಕ್ ಅವರ ಕನ್ನಡ ಸಾಹಿತ್ಯ ಸಮ್ಮೇಳನ ಇವೆರಡಕ್ಕೂ ಲಿಂಕ್ ಕೊಟ್ಕೊಂಡ್ರೆ ನಿಮಗೇನಾಗುತ್ತೆ, ನೆನ್ಪಿಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಎಲ್ಲ ಕವಿಗಳನ್ನು ಕೂಡ ನೀವೀಗೆ ಒಂದಕ್ಕೊಂದು ಟ್ಯಾಲಿ ಮಾಡಿ ಕಾಕತಾಳೀಯ ಅನ್ನೋ ಥರ ಏನು ಮಾಡಬೇಕಾಗುತ್ತೆ, ಒಂದು ಬ್ಲೈಂಡ್ ಮೆಥಡಲ್ಲಿ ನೆನ್ಪಿಟ್ಕೊಳ್ಬೇಕಾಗತ್ತೆ.
ಇದಾದಮೇಲೆ 1960 ನೋಡಿ, 58 ಅನ್ನೋದು ಒಂದು ಗ್ರಿಪ್ ಸಿಕ್ಬಿಟ್ರೆ ಅದು 2 ವರ್ಷ ಆದಮೇಲೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗುತ್ತೆ. ಯಾವ ಕೃತಿ ಅಂದರೆ ದ್ಯಾವ ಪೃಥ್ವಿ ಕಾವ್ಯಕ್ಕಾಗಿ. ಓಕೆನಾ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ 1961ರಲ್ಲಿ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತೆ. 1965ರಲ್ಲಿ ಹಂಪಿ ಯೂನಿವರ್ಸಿಟಿಯಿಂದ ಗೌರವ ಡಿಲೀಟ್ ಪದವಿ ಗೌರವ ಸಿಗುತ್ತೆ. ನೆಕ್ಸ್ಟ್ 1967ರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಕೂಡ ನೀಡುತ್ತೆ ಕರ್ನಾಟಕ ಯೂನಿವರ್ಸಿಟಿ. 1979ರಲ್ಲಿ ಅಮೇರಿಕಾದ ಪೆಸಿಫಿಕ್ ಯೂನಿವರ್ಸಿಟಿ ಡಾಕ್ಟರೇಟ್ ಯೂನಿವರ್ಸಿಟಿಯಿಂದ, ಅಮೇರಿಕಾದ ಪೆಸಿಫಿಕ್ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದ ಭವ್ಯ ಭಾರತೀಯ ಇವರು ಅಂತೇಳಿ ಕರೀತಾರೆ. ಅಂದರೆ ಅಮೇರಿಕಾ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಂತಹ ಭಾರತೀಯ ಅಥವಾ ಕನ್ನಡಿಗ ಯಾರು ಅಂತಂದರೆ ವಿ.ಕೃ.ಗೋಕಾಕ್ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಇದಾದಮೇಲೆ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಕೂಡ ಲಭಿಸುತ್ತೆ. ಭಾರತ ಸಿಂಧು ರಶ್ಮಿ ನಿಮಗೆ ಗೊತ್ತಿದೆ. ಈ ಭಾರತ ಸಿಂಧು ರಶ್ಮಿ ಅಂತಕ್ಕಂಥದ್ದು ಭಾರತದ ಪ್ರಾಚೀನ ಭಾರತದ ಕಥೆಯ ವಸ್ತುಗಳುಳ್ಳ ಕಾವ್ಯವಾಗಿರುತ್ತೆ. ಹಾಗಾಗಿ ಇದಕ್ಕೆ ಕೂಡ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಭಾರತೀಯ ವಿದ್ಯಾಭವನದಿಂದ ಇವರು ರಾಜಾಜಿ ಪ್ರಶಸ್ತಿಗೂ ಕೂಡ ಏನಾಗ್ತಾರೆ, ಪಾತ್ರರಾಗ್ತಾರೆ, ಭಾಜನರಾಗ್ತಾರೆ 1986ರಲ್ಲಿ. ಇದರ ಜೊತೆಗೆ IB Dutch ಪ್ರಶಸ್ತಿ ಕೂಡ ಲಭಿಸುತ್ತೆ. ಯಾವ ಕೃತಿಗೆ ಅಂದರೆ ಭಾರತ ಸಿಂಧು ರಶ್ಮಿ ಕೃತಿಗೆ ಏನಾಗ್ತಾರೆ ಈ ರಾಜಾಜಿ ಮತ್ತು IB Dutch ಪ್ರಶಸ್ತಿ ಎರಡೂ ಕೂಡ ಲಭಿಸುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ರಾಜಾಜಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಳ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ಇದಾದಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿ ಅಧ್ಯಕ್ಷ ಪದವಿ ಇವೆರಡೂ ಕನ್ನಡಿಗರೊಬ್ಬರೇ ಮೊದಲ ಬಾರಿಗೆ ಸಂದ ಗೌರವಗಳಾಗಿದ್ದಾವೆ. ಅಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ ಇವೆರಡೂ ಆಯ್ಕೆ ಸಮಿತಿ ಮಾಡ್ತಾರಲ್ಲ, ಯಾರನ್ನು ಆಯ್ಕೆ ಮಾಡಬೇಕು ಅಂತೇಳಿ ಆ ಒಂದು ಸಮಿತಿಯಲ್ಲಿ ಇವ್ರಿಗೆ ಕನ್ನಡಿಗರೊಬ್ಬರಿಗೆ ಮೊದಲ ಬಾರಿಗೆ ಒಂದು ಗೌರವವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿರ್ತಾರೆ, ಅದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಇದಾದಮೇಲೆ ವಿನಾಯಕ ವಾಂಗ್ಮಯ ಅಂತಕ್ಕಂಥ ಅಭಿನಂದನಾ ಗ್ರಂಥ ಕೂಡ ಏನು ಮಾಡಿದ್ದಾರೆ, ಇವರಿಗೆ ಅರ್ಪಿಸಿದ್ದಾರೆ. ಇದಿಷ್ಟು ಕೂಡ ಇವರಿಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಮತ್ತು ಗೌರವಗಳಾಗಿದ್ದಾವೆ ಸ್ನೇಹಿತರೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಈ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಯನ್ನು ಗೋಕಾಕರವರ ಮೇಲೆ ಕೇಳಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಇದು ವಿ.ಕೃ.ಗೋಕಾಕರವರ ಕಾದಂಬರಿ ಅಂತ ಕೇಳಿದ್ದಾರೆ. ಇಜ್ಜೋಡು 4 ಆಪ್ಷನ್ ಕೊಟ್ಟಿರ್ತಾರೆ, ಇಲ್ಲಿ ಆಪ್ಷನ್ ಹೇಳಿಲ್ಲ ಸ್ನೇಹಿತರೆ, ಡೈರೆಕ್ಟಾಗಿ ನಿಮಗೆ ಆನ್ಸರ್ನ ಮಾತ್ರ ಹೇಳಿದ್ದೀವಿ, ನೆನ್ಪಿಟ್ಕೊಳ್ಳಿ. ಅಥವಾ ಇನ್ನೂ ಏನಾದರೂ ಬೇರೆ ಥರ ವಿಡಿಯೋ ಅವಶ್ಯಕತೆ ಇದೆ ಅಂತಂದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಭಾರತ ಸಿಂಧು ರಶ್ಮಿ ಈ ಕಾವ್ಯದ ಕರ್ತೃ ವಿ.ಕೃ.ಗೋಕಾಕ್. ಭಾರತ ಸಿಂಧು ರಶ್ಮಿ ಎಂಬುದು ಇವರ ಕಾವ್ಯವಾಗಿದೆ, ಮಹಾಕಾವ್ಯವಾಗಿದೆ ವಿ.ಕೃ.ಗೋಕಾಕ್. ಮುಕ್ತ ಛಂದಸ್ಸನ್ನು ಮೊದಲ ಬಾರಿಗೆ ಬಳಕೆಗೆ ತಂದವರು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮುಕ್ತ ಛಂದಸ್ಸನ್ನು ಬಳಕೆಗೆ ತಂದವರು ವಿ.ಕೃ.ಗೋಕಾಕ್. ವಿ.ಕೃ.ಗೋಕಾಕರ ವಿಮರ್ಶಾಕೃತಿ ಯಾವುದು ಅಂದರೆ ನವ್ಯತೆ ಹಾಗೂ ಕಾವ್ಯ ಜೀವನ ಅಂತಕ್ಕಂಥದ್ದು. ನೆಕ್ಸ್ಟು ವಿ.ಕೃ.ಗೋಕಾಕರ ಯಾವ ಕೃತಿಯಲ್ಲಿ ಮೊದಲ ನವ್ಯ ಕಾವ್ಯದ ಸುಳಿವು, ಆಲ್ರೆಡಿ ಇವರು ನವ್ಯ ಕಾವ್ಯದ, ಇವರ ಸಾಹಿತ್ಯ ಪ್ರಕಾರ ನವ್ಯ ಕಾವ್ಯ ಅಂತ ಹೇಳಿವಿ, ಅದರ ಯಾವ ಒಂದು ಕಾವ್ಯದಲ್ಲಿ ನವ್ಯ ಸುಳಿವುಗಳು ಸಿಕ್ಕಿದವೆ ಅಂದರೆ ಸಮುದ್ರ ಗೀತೆಗಳು ಅನ್ನೋ ಕಾವ್ಯದಲ್ಲಿ ಸಿಕ್ಕಿದವೆ, ನೆನ್ಪಿಟ್ಕೊಳ್ಳಿ ಚೆನ್ನಾಗಿ, ಸಮುದ್ರ ಗೀತೆಗಳು. ವಿ.ಕೃ.ಗೋಕಾಕರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ? ಭಾರತ ಸಿಂಧು ರಶ್ಮಿ. ಇಜ್ಜೋಡು ಕಾದಂಬರಿಯ ಕರ್ತೃ ವಿ.ಕೃ.ಗೋಕಾಕ್. ನೋಡಿ, ಇಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ, ಇಲ್ಲಿ ಉತ್ತರವನ್ನೇ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಇಲ್ಲಿ ಪ್ರಶ್ನೆಯನ್ನೇ ಇಲ್ಲಿ ಉತ್ತರ ಮಾಡಿದ್ದಾರೆ, ಆ ರೀತಿ ಆಗಿರುತ್ತೆ. ಕೊಡದಿರು ಶರದಿ ಷಟ್ಪದಿಯ ದೀಕ್ಷೆಯನ್ನು ಈ ಸಾಲನ್ನು ಬರೆದಿರುವ ಕವಿ ಯಾರು ಅಂದರೆ ವಿ.ಕೃ.ಗೋಕಾಕ್. ಇಲ್ಲಿ ಶರದಿ ಅಂತಂದರೆ ಸಮುದ್ರ ಆಗಿರುತ್ತೆ. ಹಾಗಾಗಿ ಸಮುದ್ರ ಗೀತೆಗಳಿಗೆ ಸಂಬಂಧಪಟ್ಟಂಥ ಕೃತಿಯನ್ನು ಬರೆದವರು ಇವರೇ ಆಗಿರೋದ್ರಿಂದ ವಿ.ಕೃ.ಗೋಕಾಕ್ ಅಂತೇಳಿ ಗುರುತಿಸಬೇಕಾಗುತ್ತೆ. ಇವು ವಿ.ಕೃ.ಗೋಕಾಕ್ ಅವರ ಕೃತಿಗಳು ಅಂತ ಕೇಳಿದರೆ ನಾಲ್ಕು ಆಪ್ಷನ್ನ ಕೇಳ್ತಾರೆ. ಸಮುದ್ರ ಗೀತೆಗಳು, ನವ್ಯ ಗೀತೆಗಳು, ಸಮುದ್ರದಾಚೆಯಿಂದ ಹೃದಯ ರಂಗ, ತೆರೆದ ಬಾಗಿಲು, ವಿಮರ್ಶಕ ವೈದ್ಯ, ಭಾರತ ಸಿಂಧು ರಶ್ಮಿ, ದ್ಯಾವ ಪೃಥ್ವಿ ಅಂತೇಳಿ. ಇಲ್ಲಿ 1 ಮತ್ತು 4ನೇ ಆನ್ಸರು ಕರೆಕ್ಟ್ ಆಗಿರ್ತವೆ. ಹಾಗಾಗಿ ಇಲ್ಲಿ ABCD ಕೊಟ್ಟಿರ್ತಾರೆ, ನೋಡ್ಕೊಳ್ಳಿ. 1 ಮತ್ತು 4ನೇದು ಅಂದರೆ ಸಮುದ್ರ ಗೀತೆಗಳು, ನವ್ಯ ಗೀತೆಗಳು, ಭಾರತ ಸಿಂಧು ರಶ್ಮಿ, ದ್ಯಾವ ಪೃಥ್ವಿ ಅಂತಕ್ಕಂಥ ಉತ್ತರ ಸರಿಯಾಗಿರುತ್ತೆ. ಹೀಗಾಗಿ ಎಲ್ಲ ಕೃತಿಗಳನ್ನು ಕೂಡ ನಾವು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೇ ಆದರೆ ನಾವು ಈಸಿಯಾಗಿ ಎಕ್ಸಾಮಲ್ಲಿ ಫೇಸ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಕೂಡ ನಿಮ್ಮ ಮಾಹಿತಿಗಾಗಿ, ಜೊತೆಗೆ ಇತ್ತೀಚಿನ ಪರೀಕ್ಷೆಗಳ ಅಪ್ಡೇಟೆಡ್ ದೃಷ್ಟಿಯಿಂದ ಇಷ್ಟೆಲ್ಲ ಪ್ರಯತ್ನವನ್ನು ಮಾಡಿದ್ದೀವಿ. ಹಾಗಾಗಿ ಸ್ನೇಹಿತರೆ ನೋಡಿ, ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು.